ಓಕೆನಾ ಸರಿ ಈಗ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ನೋಡಿ ಅವರು ವಾಲಂಟಿಯರಿಗೆ ಅನುಮತು ಮಾತಾಡಿದರು ನಾನು ಪಕ್ಷಕ್ಕೆ ಮುಜುಗರ ಮಾಡಲ್ಲ ಅಂತ ಹೇಳಿ ಅವರೇ ವಾಲಂಟಿಯರಿಗೆ ರಾಜೀನಾಮೆ ಕೊಟ್ಟಕ್ಕೆ ಒಪ್ಪಿಕೊಂಡು ಇವತ್ತು ಕೊಟ್ಟಿದ್ದಾರೆ ನಾವೇನು ಅವರಿಗೆ ರಾಜೀನಾಮೆ ಕೊಡಿ ಅಂತ ಹೇಳಲಿಲ್ಲ ಆಮೇಲೆ ಅವ್ರ ಹತ್ರ ಚರ್ಚೆ ಮಾಡಲಿ ಅವರು ನೀವು ಸಿ ಬಿ ಐ ಎನ್ಕ್ವೈರಿ ಯಾರು ಕೊಡಿ ಎಫ್ ಬಿ ಐ ಎನ್ಕ್ವೈರಿ ಕೊಡಿ ಯಾವ ಬೇಕಾದರೂ ಕೊಡಿ ನಾನಂತೂ ಯಾವ ಥರದ ತಪ್ಪು ಕೂಡ ನಾನು ಮಾಡಿಲ್ಲ ಆಮೇಲೆ ನಾವು ಕೂಡ ಅನೇಕ ಚರ್ಚೆ ಮಾಡಬೇಕು ಯಾವ ಮಂತ್ರಿ ಕೂಡ ಅಷ್ಟು ದೊಡ್ಡ ಮೊತ್ತನ ಈ ರೀತಿ ದುರುಪಯೋಗ ಮಾಡಲಿಕ್ಕೆ ಧೈರ್ಯ ಮಾಡಲಿಲ್ಲ ಇದು ಸುಲಭ ಕೆಲಸ ಬಟ್ ಹಿಂದೆ ಕೆಲವು ಘಟನೆಗಳು ಆಗಿದೆ ಬಿ ಜೆ ಪಿ ಗೌರ್ಮೆಂಟಲ್ಲಿ ಕೆಲವೆಲ್ಲ ಇಂಥ ಹಣ ವರ್ಗಾವಣೆ ಆಗಿದ್ದು ಕೆಲವೆಲ್ಲ ಪ್ರಾಂತ್ಯಗಳು ಆಗಿದೆ ಗೊತ್ತಿಲ್ಲದೆ ಗೋಪ್ಯವಾಗಿ ಕೆಲವು ಕೆಲವು ಗೊಮ್ಮೆ ಆಗ್ತೋಗಿದೆ ಕೆಲವು ದೂರ ಆಗಿದೆ ಕೆಲವು ಹಣ ವಾಪಸ್ಸು ಬ್ಯಾಂಕು ಹೆಚ್ಚು ಕೊಡ್ತಿದ್ದಾರೆ ಅಂಥವೆಲ್ಲ ಬೇಕಾದಷ್ಟು ಘಟನೆ ಅದೆಲ್ಲ ಮುಂದಕ್ಕೆ ನಾವು ಬರ್ತೇವೆ ಇವತ್ತು ಇವ್ನ ಬೇರೆ ನಮ್ಮ ಬುಲಿಟಿಕ್ಷಕರು ಏನೋ ಹೇಳಿ ಅದೆಲ್ಲ ಚೆಕ್ ಮಾಡಿಸ್ತೀವಿ ಅದಕ್ಕೆಲ್ಲ ಸತ್ಯ ಸತ್ಯ ಅವೆಲ್ಲ ಅಂಥ ಕೇಸ್ಗಳೆಲ್ಲ ನಾವೆಲ್ಲ ಚೆಕ್ ಮಾಡಿದ್ದೀವಿ ಅದಕ್ಕೆ ನಾನು ಎಲ್ಲ ಚೇರ್ಮೆನ್ಗಳು ಬಿಟ್ಟು ಅದೊಂದು ಮೀಟಿಂಗ್ ಮಾಡೋಣ ಸಹ ಇದ್ದೀವಿ ನಾನು ಅವರಿಗೆಲ್ಲ ಸ್ವಲ್ಪ ಪಾಠ ಹೇಳಬೇಕಾಗಿದ್ದೀನಿ ಈ ರೀತಿ ಎಲ್ಲ ಬಹಳ ಹುಷಾರಾಗಿ ಹೇಳಕ್ ಕೊಡ್ತೇನೆ ಒಂದು ಬಡ್ಡಿ ಆಸೆಗೆ ಕೆಲವು ಬ್ಯಾಂಕ್ಗಳಿಗೆಲ್ಲ ಲೋಕಲ್ ಎಲ್ಲ ಹಾಕ್ಬಿಟ್ಟು ತೊಂದರೆ ಆಗ್ತಾ ಇದೆ ಅದಕ್ಕೆ ಮುಖ್ಯಮಂತ್ರಿಗಳು ಕೂಡ ಫೈನಾನ್ಸ್ ಅವರೆಲ್ಲ ಇನ್ವೆಸ್ಟ್ ಕೊಟ್ಟಿರಬೇಕಲ್ಲ ಕೊಟ್ಟಿದ್ದಾರೆ ಸೊ ಜಾಗೃತವಾಗಿ ಎಲ್ಲ ಚೇರ್ಮನ್ಗಳೆಲ್ಲ ಇದೆಲ್ಲ ಕಾಣ್ತಾರೆ ಇದೆಲ್ಲ ಹೆಬಿಚುಲ್ ಅಫೆಂಡರ್ಸ್ ಅಂತ ಕಾಣ್ತಾ ಇದೆ ಅಂತ ಕೆಲಸ ಸಚಿವರುಗಳ ಗಮನಕ್ಕೆ ಬಾರದಲ್ಲಿ ಅಧಿಕಾರಿ ವರ್ಗದಲ್ಲಿ ಈ ರೀತಿ ಆಗ್ತಾ ಇದೆಯಾ ಅಂತ ಈ ಥರ ಮಾಡೋಕ್ಕಾಗಲ್ಲ ಆ ಥರ ಮಾಡಲು ಬಾರ್ದು ಆಮೇಲೆ ಬೋರ್ಡ್ ರೆಸಲ್ಯೂಷನ್ ಇದ್ದೇ ಯಾವ ಹಣ ಕೂಡ ಈ ಒಂದು ಬ್ಯಾಂಕಿಂದ ಇನ್ನೊಂದು ಬ್ಯಾಂಕ್ಗೆ ನಾವು ಬಂದು ಎಷ್ಟೋ ಜನ ಕೇಳಿದ್ದಾರೆ ನಮ್ಮ ಬ್ಯಾಂಕು ಡಿಪಾಲಿ ಇದ್ದೀವಿ ನಮ್ಮ ಬ್ಯಾಂಕಲ್ಲಿ ಡಿಪಾಲಿ ಇದ್ದೀವಿ ಅಂತ ನಮಗೂ ಬಂದು ಕೇಳಿದ್ದಾರೆ ಆ ಪವರ್ ಮಿನಿಸ್ಟರ್ ಆಗಿದ್ದೀರಾ ಕೇಳಿದ್ದಾರೆ ನಾವು ಇದಕ್ಕೆಲ್ಲ ಇನ್ವಾಲ್ವ್ ಮಾಡೋದು ಬಹು ಬಟ್ ಏನೇ ಆದರೂ ಬೋರ್ಡ್ ರೆಸಲ್ಯೂಷನ್ ಮಾಡಬೇಕು ಅಂತ ಏನಂದ್ರೆ ಡಿಪಾರ್ಟ್ಮೆಂಟ್ ಎ ಸಿ ಎ ಸೆಕ್ರೂಟಿಗಳು ಇರ್ತಾರೆ ಬೋರ್ಡಲ್ಲಿ ಇಕ್ ಬೋರ್ಡ್ ಆಗಿ ದುಡ್ಡು ಬೋರ್ಡ್ ಆಗಲಿ ಅವರೆಲ್ಲ ಸೆಕ್ರಿಟಿಗಳು ಇರ್ತಾರೆ ಅವ್ರು ಸ್ವಲ್ಪ ಜವಾಬ್ದಾರಿಯಾಗಿ ಅವರೆಲ್ಲ ತಿಳ್ಕೊಳ್ತಾರೆ ಬಟ್ ಇದಕ್ಕೆ ಭಾಳ ಸೀರಿಯಸ್ ಆಗಿ ಈಗ ಅದೇ ಚೀಪ್ ಮಿನಿಸ್ಟು ಅದಕ್ಕೇನು ಬೇಕೋ ಮಾಡಿದ್ದೇನೆ ಎಸ್ ಐ ಟಿ ಮಾಡಿದ್ದೀವಿ ಜೊತೆಗೆ ಇಷ್ಟು ಇಷ್ಟು ಕೋಟಿ ಆದಮೇಲೆ ಯಾವುದಾದ್ರು ಬ್ಯಾಂಕಲ್ಲಿ ಫ್ರಾಡ್ ಆದರೆ ಸಿ ಬಿ ಐ ಆಟೋಮೆಟಿಕ್ ಹೋಗ್ತದೆ ಬಹುಶಃ ಅದು ಕೂಡ ಇನ್ವೆಸ್ಟಿಗೇಷನ್ ಹೋಗಿ ಬಿಜೆಪಿ ಮಾಹಿತಿನೂ ಬಂದಿದೆ ದಾಖಲೆನೂ ಸಿಕ್ಕಿದೆ ಅದು ಮುಂದಕ್ಕೆ ನೀವು ಬಿ ದೂರ ಪಿಯಲ್ಲಿ ದೂರು ಕೊಟ್ಟಿದ್ದರು ರಾಜ್ಮಹಲ್ ಇದ್ದರೆ ದೂರ ಇದು ಕೊಟ್ಟರು ಅಂದರೆ ಈಗ ನೆಕ್ಸ್ಟ್ ತಂಜಾರ ಕೂಡ ಅವ್ರದ್ದು ಮಾಡಿಕೊಳ್ಳ ಬೈಕ್ ಬರುತ್ತೆ ಅದ್ರಲ್ಲಿ ನನಗೇನು ಅವರು ಮಾಡಿದಾರೋ ಬಿದ್ದಿದ್ದಾರೋ ಅಂತ ನನಗೆ ಸುದ್ದಿ ಅಂತದ್ದು ಹೋಗೋದಿಲ್ಲ ವಿಲ್ ಆ್ಯ ಟು ಎಲ್ಲ ವಿಚಾರನೂ ನಾವು ತನಿಖೆಗೆ ಕೊಡಿಸ್ಬೇಕು ಸರಿ ನಾಗೇಂದ್ರ ಅವರು ವಿವರಣೆ ಕೊಡುವಂತ ಸಂದರ್ಭದಲ್ಲಿ ನಿಗಮದ ಏನಾದರೂ ಹೇಳಿದ್ರ ಸರ್ ನಮ್ಮ ಗಮನಕ್ಕೆ ಬಂದಿರಲಿಲ್ಲ ಆ ವಿಚಾರಗಳ್ನ ಏನಾದರೂ ನಿಮ್ಮ ಹತ್ರ ನಾಗೇಂದ್ರ ಅವರು ವಿವರಣೆ ಕೊಡಬೇಕಾದ್ರೆ ಈ ವಿಚಾರ ಗಮನದಲ್ಲಿ ಇಲ್ಲ ಆ ಥರದ್ದು ಏನಾದರೂ ಮಾಹಿತಿ ಇದೆಯಾ ಅಂದರೆ ಒಬ್ಬ ಸಚಿವರು ಗಮನಕ್ಕೆ ಬಾರ್ದೇ ಇಷ್ಟು ದೊಡ್ಡ ಮಟ್ಟದಲ್ಲಿ ಆಗಿರ್ತಕ್ಕಂಥದ್ದು ಆ ಜವಾಬ್ದಾರಿಯನ್ನು ಇಲಾಖೆ ಸಚಿವರೇ ತಗೋಬೇಕಾಗತ್ತೆ ಅದರಲ್ಲಿ ಅವರು ನನ್ನ ಹತ್ರ ನಾನು ಪಾರ್ಟಿಗೆ ಎಂಬ್ರಾಸ್ ಮಾಡೋದಿಲ್ಲ ಅಂತ ಹೇಳಿದ್ದಾರೆ ಅವರು ಚೀಫ್ ಮಿನಿಸ್ಟರ್ ಭೇಟಿ ಮಾಡಿ ನಾನೇ ವಾಲಂಟಿಯರ್ ಸಬ್ಮಿಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ ನನ್ನೂ ಬಂದು ಆಧಾರ್ ತಿಲ್ಲೀಟಿಂಗಲ್ಲಿ ಮೀಟಿಂಗ್ ಇಲ್ಲ ಮೀಟಿಂಗಲ್ಲಿ ಏನೂ ಆಗಿಲ್ಲ ಮೀಟಿಂಗಲ್ಲಿ ಏನೂ ಆಗಿಲ್ಲ ನಾವು ವಾಸ್ತವಾಂಶ ಏನಂತ ಕೇಳ್ಕೊಡೋ ಅಷ್ಟೇ ದೇವನಾಥಿಟು ಡಿಸೈನ್ ನಾವು ಮುಖ್ಯಮಂತ್ರಿಗೂ ಆದೇಶ ಕೊಟ್ಟಿಲ್ಲ ಮಾಧ್ಯಮದಲ್ಲಿ ಬಂದಿದ್ದರ ಸುಳ್ಳು ಅವ್ರು ಆದೇಶ ಕೊಟ್ಟಿಲ್ಲ ನಾವು ವಾಸ್ತವಾಂಶ ತಿಳ್ಕೊಬೇಕಲ್ಲ ಬಟ್ ನಾವು ಪಾರ್ಟಿ ಎಂಬ್ರಾಸಿಂಗ್ ಸಿಂಗ್ ಬೇಡ ಅನ್ನೋದು ಅವರ ಒಂದು ಆಸೆ ಇದೆ ಅಂತ ಹೇಳಿದ್ರು ನಾನು ಇದನ್ನು ತೀರ್ಮಾನ ಮಾಡ್ತೀನಿ ಅಂತ ಹೇಳಿದ್ರು ತಿರುಗಿ ಬಂದ ಮೀಟಿಂಗ್ ಆಗಬಹುದು ಇಲ್ಲ ಬೆಳಗ್ಗೆ ರಾಹುಲ್ ಗಾಂಧಿ ಅವರು ಕೋರ್ಟ್ ಕೇಸ್ ಇದೆಯಲ್ಲ ಸೊ ಬಿ ಜೆ ಪಿ ಅವರು ಸುಳ್ಳು ಕೇಸ್ ಹಾಕಿದ್ದಾರೆ ಏನಪ್ಪ ಅಂದರೆ ಈಗ ಎತ್ತಾಳೆ ಹೇಳಿದ್ದು ಎರಡೂವರೆ ಸಾವಿರ ಕೋಟಿ ಸಿ ಎಮ್ ಇದೆ ಆಮೇಲೆ ಕೆಲವು ಪೇಪರ್ ಬಂದಿತ್ತು ಈ ಇಡ್ಲಿ ವಡೆ ದೋಸೆ ಪೊಂಗಲು ಕಾಪಿ ಟೀ ಹಾಕ್ತಂಗೆ ಒಂದು ರೇಟ್ ಹಾಕ್ತಿವಿ ಅದನ್ನ ನಾವು ಅಡ್ವರ್ಟೈಸ್ಮೆಂಟ್ ನೀವು ನೀವೇನು ಹೇಳಿದ್ವಿ ನಿಮ್ಗೇನು ಮಾಹಿತಿ ಬಂದಿದ್ದೀರಾ ಮಾಹಿತಿ ಮೇಲೆ ನಾವು ಅಡ್ವರ್ಟೈಸ್ಮೆಂಟ್ ಹಾಕಿದ್ದೇವೆ ಅದರ ಮೇಲೆ ಅವರು ಆಯಿತು ನನ್ನ ಮೇಲೆ ಸಿದ್ದರಾಮಯ್ಯವ್ರ ಮೇಲೆ ಹಾಕ್ತೀವಿ ನಾನು ಅಡ್ವರ್ಟೈಸ್ಮೆಂಟ್ ಕೊಟ್ಟವ್ರು ನಾನು ನಾನು ಅಪೋಸಿಷನ್ ಲೀಡರ್ ಹಾಕ್ತೀನಿ ರಾಹುಲ್ ಗಾಂಧಿ ಕುದಕ್ಕೆ ಸಂಬಂಧ ರಾಹುಲ್ ಗಾಂಧಿ ಅವರೇನು ಎ ಸಿಕ್ಕಿಲ್ಲ ಇಲ್ಲ ಅವರ ಸಿಗ್ನೇಚರ್ ಹಾಕ್ತಿದ ಇಲ್ಲ ಅವ್ರಿಗೆ ದುಡ್ಡು ಕೊಟ್ಟಿಲ್ಲ ಅಡ್ವರ್ಟೈಸ್ಮೆಂಟ್ಗೆ ಇಲ್ಲ ಅವ್ರಿಗೆ ಫೋಟೋ ಹಾಕಿದ್ರು ಏನಿಲ್ಲ ಬಿ ಜೆ ಬಿಜೆಪಿಯವ್ರು ಏನೋ ಹೆಸರು ಮಾಡಬೇಕು ಮುಂದೆಷ್ಟು ಹೆಸರು ಪ್ರಚಾರ ಮಾಡಬೇಕು ಅಂತ ಹಂಗಾದ್ರೆ ನಾನು ಹೇಳ್ತಿರಲ್ಲ ಈಗ ಮಾತಾಡೋಕ್ಕೆ ಹೋಗುದಿಲ್ಲ ವಿಚಾರ ಇದೇ ಯತ್ನಾಳ್ವರು ಬಿಜೆಪಿ ಅದನ್ನೇ ಅದನ್ನೇ ನಾವು ಅದನ್ನೇ ಹಾಕಿದ್ದು ಅವ್ರು ಏನ್ ಹೇಳಿದ್ರು ಅದನ್ನ ಪೇಪರ್ ಹಾಕ್ತಿದ್ದ ಅದರಲ್ಲಿ ಹಾಕಿದ್ದ ನಾವೇನು ಬೇರೆ ಏನ್ ಹಾಕಿದ್ರೆ ಫಾರ್ಟಿ ಪರ್ಸೆಂಟ್ ಕಮಿಷನ್ ಎಲ್ಲ ರಾತ್ರಿ ತೋರಿಸಿದ್ದು ಫಾರ್ಟಿ ಪರ್ಸೆಂಟ್ ಎಲ್ಲ ಅವರು ಇಪ್ಪತ್ತೆಂಟು ಜನ ಲೋಕಸಭಾ ಸದಸ್ಯರು ಬಂದಿರ್ತಾರೆ ಸಾಯಂಕಾಲ ಹೋಗ್ತಾ ಐದು ಗಂಟೆಗೆ ಅಷ್ಟೊಳಗೆ ತಮ್ಮ ನೂತನವಾಗಿ ಎಂ ಪಿಗಳು ಕ್ಯಾಂಡಿಡೇಟ್ಗಳನ್ನ ಅಧ್ಯಕ್ಷ ಕಾಂಗ್ರೆಸ್ ಕಚೇರಿಗೆ ಬಂದು ಮೀಟ್ ಮಾಡಬೇಕು ಅಂತ ಒಂದು ರಿಕ್ವೆಸ್ಟ್ ಕಳಿಸಿದ್ದೀನಿ ಎಲ್ಲ ಕ್ಯಾಂಡಿಡೇಟ್ ಬರ್ತಾರೆ ಸಾಯಂಕಾಲ ಎಂ ಪಿಗಳಿಗೆಲ್ಲ ಅವರು ಊಟ ಬೇರೆ ಕರೀತಾರೆ ಅದು ಬೇರೆ ಇದೆ ಸಾಯಂಕಾಲ ಎಂ ಪಿ ಹೋಗ್ತಾರೆ ಅವ್ರಿಗೆಲ್ಲ ಬೆಳಿಗ್ಗೆ ಬೆಂಗಳೂರು ಬರೋಕ್ಕೆ ಶಿಕ್ಷಣ ಗೆದ್ದಿದ್ದೀವಿ ಎಲ್ಲ ಐ ಪಿ ಬಂದಂಥ ಸಂದರ್ಭದಲ್ಲಿ ಪಾಪ ಗೆದ್ದವರು ಫೋನ್ ಎಲ್ಲ ಕಾಂಗ್ರೆಸ್ ಕಚೇರಿಯಲ್ಲಿ ಅವರ ಅದೆಲ್ಲ ಡೆಲಿವರಿ ಮಾತಾಡ್ತಾರ ಸರ್ ಕೃಷಿ ಸಚಿವರೊಂದಿಗೆ ಇಂಗಿತ ವ್ಯಕ್ತಪಡಿಸಿದ್ದಾರೆ ಸರ್ ಮರ ಸ್ವಾಮಿ ಅವರ ಸ್ನೇಹಿತ ಸಚಿವರು ಕೃಷಿ ಸಚಿವ ನನ್ನ ಕೃಷಿಯಲ್ಲಿ ಆಸಕ್ತಿ ಇದೆ ಅಂತ ಏನು ಬೇಕಾದರೂ ಆಗಲಿ ಅವರು ಪಾರ್ಟಿ ಅವರು ಯುಡಿಎ ಜೋಡಿ ಅದು ಎಲ್ಇಎಸ್ ಏನು ನೋಡಿ ಎಲ್ಇಎ ಏನು ಬೇಕಾದರೂ ಆಗಲಿ ರಾಜ್ಯ ಕೊಲ್ಲದ ಅಲ್ಲಿ ಟಿಶ್ ಮಾಡ್ತೀರಾ ಸರ್ ಟಿಶ್ ಮಾಡ್ತೀರಾ ರಾಜ್ಯ ಕೊಲ್ಲದ ಮಾಡಿದ್ರು ನಾವು ಬಹಳ ಫಿಶೆಲ್ವಾ ಸರ್ ಜನ ವೋಟ್ ಹಾಕಿದ್ರಂತ ನಾವು ಸ್ವಾಗತ ಮಾಡ್ತೀವಿ

ವೋಟ್ ಬಿದ್ದಿರೋದು ಲೆಕ್ಕ ವೋಟ್ ಹಾಕಿರೋದು ತುಪ್ಪ ಯಾರು ಹಾಕಿದಾರೋ ಯಾರಾಗುತ್ತಿಲ್ಲ ಒಂದು ಸೀಟ್ ಇದ್ದಿದ್ದು ಒಂಬತ್ತು ಸೀಟ್ ಹಾಕಿರ್ಬೋದು ನಾವು ಒಂದಾಲ್ಕು ಸೀಟು ನಿಮ್ಗೆ ಲಾಸ್ಟಲ್ಲಿ ಕಂಟ್ರಿ ಸೀಟ್ ಕೊಟ್ಟಿದ್ದೇವೆ ಅದಕ್ಕೆ ನಾನು ಡಬಲ್ ಡಿಜಿಟ್ ಅಂತ ಕೂಡ ಸರ್ವೆ ರಿಪೋರ್ಟ್ ಎಲ್ಲ ಒಂದು ಹೇಳಿದ್ದ ಜಾಸ್ತಿ ಬಂದಿದೆ ಸಮಾಧಾನ ಆಗಿರ್ಬೋದು ಇನ್ನೂ ಬರಬೇಕಾಯಿತು ಅಂತ

ಿಲ್ಲ ಈಗ ಸೋತು ಸರ್ ಇದು ಮೈಸೂರು ಪಾತ್ರ ಒಕ್ಕಲಿಗ ಮತ್ತು ಲಿಂಗಾಯತ ಮರ್ಥಗಳು ಬಿಜೆಪಿಗೆ ಜೆಡಿಎಸ್ ಚರ್ಚೆ ಆಗ್ತೀನಿ ಕಾಂಗ್ರೆಸ್ ಕೈ ನೋಡೋಣ ರೀ ಫಸ್ಟು ನಾನು ಬರೀ ನಿಮ್ಮದು ಪ್ರಶ್ನೆಗೆಲ್ಲ ಉತ್ತರ ಕೊಡಲ್ಲ ನಾನು ನಮ್ಮ ಎಮ್ ಎಲ್ ಎಗಳು ನಮ್ಮ ಕ್ಯಾಂಡಿಡೇಟ್ಗಳು ನಮ್ಮ ಕಾರ್ಯಕರ್ತರು ಏನು ಹೇಳ್ತಾರೆ ಅದ್ರ ಮೇಲೆ ನಾನು ಮಾತಾಡ್ತೀನಿ ಕಮ್ ಇರ್ತಾರೆ

ಒಂದು ತಿಳ್ಕೊಳ್ಳಿ ಸೋತೆ ಅಂತ ನಾನು ಮನೆಯಲ್ಲಿ ಅಲ್ಲ ನಾನು ನಮ್ಮದಂಥ ಜನ ನಮ್ಮ ಕಾರ್ಯಕರ್ತರಿಗೆ ನಮ್ಮ ಕ್ಷೇತ್ರದ ಜನ ಇಡೀ ರಾಜ್ಯದಲ್ಲಿ ನಮ್ಮ ಕಾರ್ಯಕರ್ತರಿಗೆ ಎಷ್ಟು ಶಕ್ತಿ ತುಂಬಬೇಕೋ ಆ ಕೆಲಸ ನಾನು ಅಂದರೆ ಯಾರು ನಾವು ಸೋತೆ ಅಂತ ನಾವು ಸುಮ್ಮನೆ ಕೂತ್ಕೊಳ್ಬೇಕಾದಂಥ ಪ್ರಶ್ನೆ ಇಲ್ಲ ಇದು ಲಾಸ್ಟ್ ಲಾಕ್ ಆಫ್ ಈ ಜೀವ ಇಲ್ಲವರ್ಗೂ ಆ ಕಾರ್ಯಕರ್ತನ ರಕ್ಷಣೆ ಮಾಡೋಕ್ಕೆ ನನಗೇನು ಕುತಂತ್ರ ಮಾಡಬೇಕು ತಂತ್ರ ಮಾಡಬೇಕು ಎಲ್ಲ ನನಗೆ ಗೊತ್ತಿದೆ ಆ ಕೆಲಸ ನಾನು ಏನಕ್ಕೆ ಮಾಡಿ ಕುತಂತ್ರ ಪಾಲಿಟಿಕ್ಸ್ ಇಸ್ ಸ್ವಲ್ಪ ಅಷ್ಟೇ ಇಡೀ ರಾಜ್ಯ ಸುಟ್ಕೊಂಡು ಹೊರಗಡೆ ರಾಜ್ಯ ಸುಟ್ಕೊಂಡು ಸ್ವಲ್ಪ ಟೈಮ್ ವೇಸ್ಟ್ ಅಷ್ಟೇ ಅಷ್ಟೆ ದೊಡ್ಡ ದೊಡ್ಡ ಲೀಡ್ರೆಲ್ಲ ಸೋತಿದ್ದಾರೆ ನಾನು ಗೊತ್ತಿದ್ದು It is my personal dip okay thank you sir <laughs>